ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮಗೆ ಲೇಟೆಸ್ಟ್ ಆಗಿರುವಂತಹ ಹೊಸ design, trendy design, fancy saree ತಗೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ನೋಡ್ಬೋದು, ಸ್ಯಾರಿ ಫುಲ್ ಈ ರೀತಿ ಕಾಪರ್ ಅಲ್ಲಿ ನಿಮಗೆ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ಲುಕ್ ಆಗಿ ಬರ್ತಾ ಇದೆ. ಓವರ್ ಆಲ್ ಸ್ಯಾರಿ ಫುಲ್ ಇರುತ್ತೆ. ಬರೀ ಇದರಲ್ಲಿ ಪಲ್ಲು ಸಪ್ರೇಟು, ಬ್ಲೌಸ್ ಸಪ್ರೇಟ್ ಅಂತ ಏನಿಲ್ಲ. ಫುಲ್ ಓವರ್ ಆಲ್ ಇದೇ ತರ ಬರುತ್ತೆ. ಬ್ಲೌಸ್ ಸಪ್ರೇಟ್ ಇದೆ, ಆದ್ರೆ ಇದು ಸಪ್ರೇಟ್ ಈ ರೀತಿ ಎಂಬ್ರಾಯ್ಡ್ರಿ ಬ್ಲೌಸ್ ಅಲ್ಲಿ ಕಾಂಟ್ರಾಸ್ಟ್ ಅಲ್ಲಿ ಸಿಗುತ್ತೆ ನಿಮ್ಗೆ. ನೋಡಿ, ಈ ರೀತಿ ಎಂಬ್ರಾಯ್ಡ್ರಿ ಬ್ಲೌಸ್ ಸಿಗುತ್ತೆ. ಸೊ ಇದನ್ನ ಆಸ್ ಎ ಟೈಲರ್ ನಾ ಹೇಳ್ತೀನಿ, ಇದನ್ನ ಸ್ಲೀವ್ಗೆ ಸ್ಟಿಚ್ ಮಾಡಿಸ್ಕೊಂಡು ಇದನ್ನ ಬಾಡಿ ಪಾರ್ಟ್ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ. ತುಂಬಾ ಸಖತ್ ಒಳ್ಳೆ ಲುಕ್ ಬರುತ್ತೆ. ಮತ್ತೆ ಸ್ಯಾರಿನೂ ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ. ಜಾರ್ಜೆಟ್ ಸ್ಯಾರಿ ತುಂಬಾನೇ ಸಾಫ್ಟ್ ಆಗಿದೆ. ನೋಡಿ, ನೋಡ್ಬೋದು, ತುಂಬಾ ಸಾಫ್ಟ್ ಆಗಿದೆ. ಹಾಗೆ ಇದರಲ್ಲಿ ಮಲ್ಟಿ ಕಲರ್ ಅಲ್ಲಿ ಈ ರೀತಿ ಟ್ಯಾಸಲ್ಸ್ ಮಾಡಿದ್ದಾರೆ. ತುಂಬಾ ಲುಕ್ ಆಗಿ ಬರುತ್ತೆ. ಮತ್ತೆ ಇದು ಹೊಸ ಡಿಸೈನ್ ಕೂಡ, ತುಂಬಾ latest trendy design. Saree full ಇದೇ ತರ ಡಿಸೈನ್ ಬರುತ್ತೆ, ಓಕೆನಾ? ಸೊ ಇದಕ್ಕೆ ಎಂಬ್ರಾಯ್ಡ್ರಿ ಬ್ಲೌಸ್. ಸೊ ಇದರ ಕಾಸ್ಟ್ ಬಂದು 800 ರುಪೀಸ್, 800 ರೂಪಾಯಿ. ಇದ್ರ ಕಾಸ್ಟ್ ಬಂದು 800 ರೂಪಾಯಿ. ಸೊ ಇದರಲ್ಲಿ ನಿಮ್ಗೆ ಕಲರ್ಸ್ ಬೇಕಂತ ಅಂದ್ರೆ ನೋಡಿ, ಸೊ ಇದು ಒಂದು ಕಲರ್ ಇದೆ. ಸೊ ಈ ಕಲರು, ಸೊ ಈ ರೀತಿ ಎಂಬ್ರಾಯ್ಡ್ರಿ ಬ್ಲೌಸ್. ಸೊ ಅದಾದ್ಮೇಲೆ ನೋಡಿ, ಇದಕ್ಕೆ ಈ ಕಲರು, ಸೊ ಇದಕ್ಕೆ ಈ ಕಲರ್ ಅಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸ್. ಅದಾದ್ಮೇಲೆ ನೋಡಿ, ಈ ಕಲರ್ ಅಲ್ಲಿ ಸ್ಯಾರಿ ಬರುತ್ತೆ, ಇದಕ್ಕೆ ಎಂಬ್ರಾಯ್ಡ್ರಿ ಬ್ಲೌಸ್ ಬರುತ್ತೆ. ಸೊ ಇದು ಬಂದು ಲೈಟ್ ಗ್ರೀನ್ ಕಲರ್, ಈ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಇದು ಬಂದು ಲೈಟ್ ಪಿಂಕ್ ಕಲರ್, ಸೊ ಇದಕ್ಕೆ ಈ ರೀತಿ ಬ್ಲೌಸ್ ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಸೊ ಅದನ್ನ ನೀವು ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿದ್ರೆ ಸೊ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತೀವಿ. ಫ್ರೀ ಶಿಪ್ಪಿಂಗ್ ಇದೆ. ಸೊ ಇದ್ರ ಕಾಸ್ಟ್ ಬಂದು 800 ರುಪೀಸ್, 800 ರೂಪಾಯಿ. Over all Karnataka free shipping ಇದೆ. ಸೊ ಶಿಪ್ಪಿಂಗ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ. ಇದರ ಅಮೌಂಟ್ 800 ರೂಪಾಯಿ. ಸೊ ಯಾರ್ಯಾರಿಗೆಲ್ಲ ಯಾವ್ದೆಲ್ಲ ಇಷ್ಟ ಆಯ್ತು, ಸೊ ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ, ತುಂಬಾನೇ ಸ್ಟಾಕ್ ಇದೆ. ನಿಮ್ಗೆ ಯಾವ್ದ್ಯಾವ್ದು ಬೇಕು, ಸೊ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ನಮ್ಗೆ ಅಡ್ರೆಸ್ ವಾಟ್ಸಪ್ ಮಾಡಿದ್ರೆ ನಾನು ನಿಮ್ಗೆ ಕೊರಿಯರ್ ಅಲ್ಲಿ ಕಳಿಸ್ತೀವಿ, ಓಕೆನಾ? ಸೊ ಈಗ ನೆಕ್ಸ್ಟ್ ಸ್ಯಾರಿ ಹೋಗೋಣ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ನೋಡಿ, ಈ ರೀತಿ ಫ್ಯಾನ್ಸಿ ಸ್ಯಾರಿ. ಸೊ ಇದರಲ್ಲಿ ನಿಮ್ಗೆ ಎರಡೂ ಸೈಡು ಈ ರೀತಿ ಬಾರ್ಡರ್ ಬರುತ್ತೆ. ಎರಡೂ ಸೈಡು ಇಲ್ಲಿ ನೋಡಿ ಎಲಿಫೆಂಟ್ ಡಿಸೈನ್ ಬರುತ್ತೆ, ಇಲ್ಲಿ ಚಿಕ್ಕದಾಗಿ ಜರಿ ಬಾರ್ಡರ್ ಬರುತ್ತೆ. ಸೊ ಎರಡು ಸೈಡು ಇಷ್ಟು ಉದ್ದ ಬಾರ್ಡರ್ ನಿಮ್ಗೆ ಕಂಪಲ್ಸರಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ. ಸೊ ಇದನ್ನ ಓಪನ್ ಮಾಡ್ತೀನಿ.
ನೋಡಿ, ಸೆರಗು ಬಂದು ಈ ರೀತಿ ಇರುತ್ತೆ. ನೋಡಿ, ಇದು ಬ್ಲೌಸ್, ಓಕೆನಾ? ಪ್ಲೈನ್ ಅಲ್ಲಿ ಬ್ಲೌಸ್ ಬಂದಿದೆ. ಸೊ ಬ್ಲೌಸ್ಗೆ ನೋಡಿ ಈ ರೀತಿ ಜರಿ ಬಾರ್ಡರ್ ಬಂದಿದೆ. ಓಕೆ, ಎರಡ್ ಸೈಡುನು ಅಷ್ಟೇ ಜರಿ ಬಾರ್ಡರ್ ಬಂದಿದೆ, ಪ್ಲೈನ್ ಅಲ್ಲಿ ಬ್ಲೌಸ್ ಬಂದಿದೆ. ಸೊ ಸೆರಗು ಬಂದು ನೋಡಿ ಈ ರೀತಿ ಇದೆ, ಈ ರೀತಿ ಸೆರಗು ಬರುತ್ತೆ. So over all full saree full ಈ ರೀತಿ ನಿಮ್ಗೆ ಪ್ರಿಂಟ್ ಬರುತ್ತೆ. ಸೊ ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಜಾರ್ಜೆಟ್ ಸ್ಯಾರಿ ಉಟ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೋಡಿ ನೋಡಿ ಈ ರೀತಿ ಬರುತ್ತೆ ಸ್ಯಾರಿ, ಓಕೆನಾ? ಈ ರೀತಿ ಬರುತ್ತೆ. So over all saree full ಈ ರೀತಿ ಪ್ರಿಂಟ್ ಇರುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಇದೆ, ಲೈಟ್ ವೈಟ್ ಇದೆ ಇದರಲ್ಲಿ ಮೇನ್, ಓಕೆನಾ? ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಕಲರ್ಸ್ ಬೇಕು ಅಂದ್ರೆ ನೋಡಿ ಇಷ್ಟು ಕಲರ್ಸ್ ಇದೆ. ಸೊ ಇದ್ರಲ್ಲಿ ನೋಡಿ, ಸೊ ಇಷ್ಟು ಕಲರ್ಸ್ ಇದೆ. ಸೊ ಇಷ್ಟು ಕಲರ್ಸ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಕಲರ್ ಬೇಕು ನೀವು ಆರಿಸ್ಕೊಳ್ಬೋದು. ಸೊ ಇದರ ರೇಟ್ ಬಂದು ನಿಮ್ಗೆ 750 ಆಗುತ್ತೆ, ಓಕೆನಾ? ಸೊ ಇದು ಈ ಸ್ಯಾರಿ ಕಾಸ್ಟ್ ಬಂದು 700, 700 ರೂಪಾಯಿ. ಈ ಸ್ಯಾರಿ ಕಾಸ್ಟ್ ಬಂದು 700 ರೂಪಾಯಿ. ಸೊ ಇಷ್ಟು ಕಲರ್ಸ್ ಇದೆ. ಸೊ ಯಾವ್ದು ಬೇಕು ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಪೇ ಮಾಡಿದ್ರೆ, ವಾಟ್ಸಪ್ ಮಾಡಿದ್ರೆ, ನಿಮ್ಮ ಅಡ್ರೆಸ್ನ ವಾಟ್ಸಪ್ ಮಾಡಿದ್ರೆ ನಾವು 100% ನಿಮ್ಗೆ ಕೊರಿಯರ್ ಮಾಡ್ತೀವಿ. Over all Karnataka shipping free ಇದೆ, ಓಕೆನಾ? ಸೊ ಇವಾಗ ಇನ್ನೊಂದ್ಸರಿ ನಾನು ಕವರ್ ಓಪನ್ ಮಾಡಿ ತೋರಿಸ್ತೀನಿ, ಏನಕ್ಕಂದ್ರೆ ನಿಮ್ಗೆ ಕಲರ್ ಪರ್ಫೆಕ್ಟ್ ಆಗಿ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೆ. ಸೊ ನೋಡಿ ಇಲ್ಲಿ ಏನ್ ಇಟ್ಟಿದ್ದೀನಿ. ಸೊ ಇದು ಒಂದ್ ಪೀಸು ಇದ್ರಲ್ಲಿ ನೋಡಿ ಈ ಕಲರ್. ಸೊ ಇದು ಒಂದ್ ಪೀಸು ನೋಡಿ, ಇದೊಂದು ನೋಡಿ ಈ ಕಲರ್ ಒಂದಿದೆ, ನೋಡಿ ಈ ಕಲರ್ ಇದೆ, ನೋಡಿ ಈ ಕಲರ್ ಒಂದಿದೆ.
ಈ ಕಲರ್ ಬಂದಿದೆ. ಸೊ ಇಷ್ಟರಲ್ಲಿ ಯಾವ್ದು ಬೇಕು ನೀವು ಸ್ಕ್ರೀನ್ ಶಾಟ್ ಕಳಿಸಿ ವಾಟ್ಸಪ್ ಮಾಡಿದ್ರೆ ಅದೇ ಕಲರ್ ಅದೇ ಸ್ಯಾರಿನ ನಾವು ನಿಮ್ಗೆ ಕೊರಿಯರ್ ಮಾಡ್ಕೊಡ್ತೀವಿ. ಸೊ ಪೇ ಮಾಡಿ ಬುಕ್ ಮಾಡ್ಕೊಳ್ಳಿ, ಬೇಗ ಖಾಲಿ ಆಗುತ್ತೆ. ಸುಮಾರು ಜನ ಖಾಲಿ ಎಲ್ಲ ಆದ್ಮೇಲೆ ಮೇಡಮ್ ನಂಗೆ ಆ ಕಲರ್ ಬೇಕು ಈ ಕಲರ್ ಬೇಕು ಅಂತಿದ್ರ, ದಯವಿಟ್ಟು ನೀವು ವಿಡಿಯೋ ಬಂದಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಇದ್ರಲ್ಲಿ ಇಷ್ಟ ಆದ್ರೆ ಓಕೆನಾ. ಸೊ ಇಷ್ಟರಲ್ಲಿ ಇದು, ಸೊ ಇದ್ರಲ್ಲಿ ಸೊ ನೋಡಿ ಇದೊಂದು ಕಲರ್ ನೋಡಿ ಈ ರೀತಿ ಇರುತ್ತೆ. ಸೊ ಈ ಕಲರ್ಸ್ ಎಲ್ಲ ತೋರಿಸಿದೀನಿ, ಯಾವ ಕಲರ್ ಬೇಕು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ಇದೊಂದು ನೋಡಿ, ಇದೊಂದು ಕಲರ್ ಇದೆ, ಇದೊಂದಿದೆ, ಸೊ ಇದೊಂದಿದೆ, ಇದು ಒಂದಿದೆ. ಸೊ ಇದ್ರಲ್ಲಿ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ. ಇಂಟ್ರೆಸ್ಟ್ ಇರೋರ್ಗೆ, ತಗೊಳ್ಳೋ ಇಚ್ಛೆ ಇರೋರು ಮಾತ್ರ ಕಾಲ್ ಮಾಡಿ, ತಗೊಳ್ತೀವಿ ಅನ್ನೋರು ಮಾತ್ರ ಕಾಲ್ ಮಾಡಿ. ದಯವಿಟ್ಟು ಎಲ್ಲರೂ ಕಾಲ್ ಮಾಡಬೇಡಿ. ವಿಡಿಯೋದಲ್ಲಿ ಏನಿದೆ ಸೊ ಅದನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಸ್ಯಾರಿ ಪ್ರೈಸು ಹಾಗೆ ಕಲರು ಎಲ್ಲ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೀನಿ. ಕರ್ನಾಟಕ ಓವರ್ ಆಲ್ ನಿಮ್ಗೆ ಶಿಪ್ಪಿಂಗ್ ಫ್ರೀ ಇದೆ. ನೆಕ್ಸ್ಟ್ ವೆರೈಟಿ ಸ್ಯಾರಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಚಾನಲ್ಗೆ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಒಂದು ವೆರೈಟಿ ಸ್ಯಾರಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.